ತಮ್ಮ ಕಷ್ಟಗಳನ್ನ ಕೇಳಿದಂತಹ ಸಂಸದರು ಹಾಗೂ ಶಾಸಕರಿಗೆ ರೈತರು ಕ್ಲಾಸ್ ತೆಗೆದುಕೊಂಡಿರುವಂತಹ ಘಟನೆ ಬೆಳಗಾವಿ ಜಿಲ್ಲೆಯ ಖಾನಾಪುರದಲ್ಲಿ ನಡೆದಿದೆ. ಸಮಸ್ಯೆ ಹೇಳಿಕೊಳ್ಳಲು ಬಂದಂತಹ ರೈತರ ಮನವಿಗೆ ನಿರಾಕರಣೆ ಮಾಡಿದ್ದಾರೆ ಸಂಸದರು. ಅನಂತಕುಮಾರ್ ಹೆಗಡೆ ನಡೆಗೆ ರೈತ ಮುಖಂಡರು ತೀವ್ರ ಅಸಮಾಧಾನ ಮತ್ತು ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ನಡು ರಸ್ತೆಯಲ್ಲೇ ಶಾಸಕರ ಕಾರಿಗೆ ಘೇರಾವ್ ಹಾಕಿ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ. ಬೆಳಗಾವಿಯ ತಹಶೀಲ್ದಾರ್ ಕಚೇರಿ ಎದುರು ಈ ಒಂದು ಘಟನೆ ನಡೆದಿರುವಂಥದ್ದು. ಬೆಳಗಾವಿ ಜಿಲ್ಲೆಯ ಖಾನಾಪುರ ಪಟ್ಟಣದ ತಹಶೀಲ್ದಾರ್ ಕಚೇರಿ ಎದುರು ಈ ಒಂದು ಘಟನೆ ನಡೆದಿದೆ. ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇದ್ದೀರಾ. ಅನಂತಕುಮಾರ್ ಹೆಗಡೆ ಖಾನಾಪುರಕ್ಕೆ ತೆರಳಿರ್ತಾರೆ, ಹಾಗೆ ಶಾಸಕರು ಕೂಡ ಅಲ್ಲಿರ್ತಾರೆ. ಈ ಸಂದರ್ಭದಲ್ಲಿ ಸಂಸದರಿಗೆ ಮನವಿಯನ್ನು ಕೊಡೋದಕ್ಕೆ ಹೋಗ್ತಾರೆ ಅನ್ನದಾತರು. ಆದರೆ ಅನಂತಕುಮಾರ್ ಹೆಗಡೆ ಅವರು ಇದಕ್ಕೆ ಸ್ಪಂದನೆ ಮಾಡಿಲ್ಲ ಅನ್ನೋ ಒಂದು ನಿಟ್ಟಿನಲ್ಲಿ ಈ ಆಕ್ರೋಶ ವ್ಯಕ್ತವಾಗ್ತಾ ಇದೆ. ಸಂಸದರೇನೋ ಅಲ್ಲಿಂದ ತೆರಳಿಬಿಟ್ರು, ಆದರೆ ಶಾಸಕರು ರೈತರ ಕೈಗೆ ತಗಲಾಕೊಳ್ತಾರೆ. ಈ ಸಂದರ್ಭದಲ್ಲಿ ಕಾರ್ಗೆ ಘೇರಾವ್ ಹಾಕಿ ತೀವ್ರ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. 20 ವರ್ಷಗಳಿಂದ ಏನೂ ಕೆಲಸ ಮಾಡಿಲ್ಲ ಸಂಸದರು, ಸಮಸ್ಯೆಗೆ ಸ್ಪಂದಿಸಿದ ಸಂಸದರು ನಮಗೆ ಯಾಕೆ ಬೇಕು, ಹೀಗಾಗಿ ಅವರಿಗೆ ಟಿಕೆಟ್ ಸಿಗದೇ ಇರೋ ಥರ ನೋಡ್ಕೊಳ್ಳಿ ಅಂತ ಅವರು ಆಗ್ರಹಿಸಿರುವಂಥದ್ದು.
ಇಲ್ಲಿ ಬಿಜೆಪಿ ಶಾಸಕರಿಗೆ ಧಿಕ್ಕಾರ, ಧಿಕ್ಕಾರ. ನೀವು ಶಾಸಕರ ಜವಾಬ್ದಾರಿ ಇರ್ತೈತೆ. ನೀ ಬಿಜೆಪಿ ಮುಖಂಡ ಹೌದಿಲ್ಲ, ಬಿಜೆಪಿ MP ಹೌದಲ್ಲ ಅವ್ರ. ಮೊದಲು ಎಲ್ಲ ಹೇಳಿ ಹೋಗುವಾಗ ತರಬಿದತ್ತೆ, ಹೋಗುವಾಗ ಹೊಳ್ಳಿ ಬರುವಾಗ ಫೋನ್ ಹಚ್ಚಿ ಕೇಳಿಲ್ಲ ಫೋನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, ಸಿಟಿ ಕೇಬಲ್ 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.